ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy. ಇವತ್ತು ನಾನು ಜಗದೀಶ್ ಸರ್ ತೋಟಕ್ಕೆ ಬಂದಿದ್ದೇನೆ. ಅವರದ್ದು ಅಡಿಕೆ ನೋಡಿದ ತಕ್ಷಣ ನಾನು ಅವ್ರಿಗೆ ಕ್ವಶನ್ ಕೇಳಿದೆ, ಸರ್ ಇದೊಂದು ಮೂರು ವರ್ಷದ ಗಿಡನಾ ಅಂತ ಕೇಳಿದೆ. ಅದಕ್ಕೆ ನಾನು ಉತ್ತರ ಹೇಳೋದಿಲ್ಲ, ಅವರಿಂದಲೇ ಪರಿಚಯ ಮಾಡ್ಕೊಂಡು ಮಾತ್ರ. ಜಗದೀಶ್ ಸರ್, ಸರ್ ನಮಸ್ಕಾರ.
ನಮಸ್ತೆ.
ನಾನು ನಿಮ್ಗೆ ಬಂದ ತಕ್ಷಣ ಇದು ಮೂರು ವರ್ಷದ ಗಿಡ ಅಂತ ಕೇಳಿದೆ.
ಹೌದು,
ಆಗ ನಿಮ್ಮ ಪರಿಚಯ ಮಾಡ್ಕೊಂಡು ಆ ಅಡಿಕೆ ತೋಟದ ಬಗ್ಗೆ ಮಾಹಿತಿ ಕೊಡಿ ಸರ್.
ನಾನು ಜಗದೀಶ್ ಅಂತ. ಬೇಸಿಕಲಿ ನಾನು ರಿಟೈರ್ಡ್ ತಹಶೀಲ್ದಾರು. ಇತ್ತೀಚೆಗೆ ನಾನು ರಿಟೈರ್ಡ್ ಆದೆ. ರಿಟೈರ್ಡ್ ಆದಮೇಲೆ ನಾವು ಒರಿಜಿನಲಿ ನಾವು ವ್ಯವಸಾಯ ಕುಟು ಕುಟುಂಬಕ್ಕೆ ಸೇರಿದ್ದು.
ಕೃಷಿ
ಆದ್ದರಿಂದ ಕೃಷಿನಲ್ಲಿ ನನಗೆ ಸ್ವಲ್ಪ ಆಸಕ್ತಿ ಇದ್ದಿದ್ದರಿಂದ ನಮ್ಮ ಸ್ನೇಹ ಬ್ರದರ್ ಸಹಾಯದಿಂದ ಈ ಜಮೀನನ್ನು ಪರ್ಚೇಸ್ ಮಾಡಿದೆ. ಈ ಗಿಡಗಳು ಆ್ಯಕ್ಚುಲಿ ಈಗ ಎರಡು ವರ್ಷ ಆಗಿದೆ ಅಷ್ಟೆ, Two years.
ಎರಡು ವರ್ಷ. ಹ್ಞೂ
ಇದು ಸಂಪಿಗೆಯಿಂದ ಒರಿಜಿನಲ್ ಗಿಡಗಳು ತಂದಿದ್ದು, ಸಂಪಿಗೆಯಿಂದ ತಂದಿದ್ದು.
ಸಂಪಿಗೆಯಲ್ಲಿ ತಂದಿದ್ದು, ಸಂಪಿಗೆ ಗುಬ್ಬಿ ತಾಲೂಕಿನ ಸಂಪಿಗೆಯಿಂದ.
ಹ್ಞೂ, ಒಂದು ಸಾವಿರ ಗಿಡ ಇದೆ ಇದು.
ಹ್ಞೂ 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 ಹ್ಞೂ
ಟೂ ಇಯರ್ಸ್ ಪ್ಲಾಂಟ್ ಸರ್ ಇದು. ನಾನು ಅದಕ್ಕೆ ಏಯ್ಟ್ ಬೈ ಏಯ್ಟು ಡಿಸ್ಟೆನ್ಸ್ ಕೊಟ್ಕೊಂಡು ಡ್ರಿಪ್ ಮಾಡಿ ಇದನ್ನು ಮಾಡ್ತಾಯಿದ್ದೀನಿ ಸರ್.
ಹ್ಞೂ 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 ಹ್ಞೂ
ನನ್ನಲ್ಲಿ ಎರಡು ಬೋರ್ವೆಲ್ ಇದೆ. ಒಂದು ಬೋರ್ವೆಲ್ಲಲ್ಲಿ ನನಗೆ ಸಾಕಷ್ಟು ನೀರಿರೋದ್ರಿಂದ ಈ ಗಿಡಗಳನ್ನ ಈ ಥರ ನಾನೇನಿದ್ರು ಆಲ್ಮೋಸ್ಟು ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ದನದ ಗೊಬ್ಬರನ ಇಷ್ಟನ್ನು ಹಾಕ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಕೆಂಪು ಮಣ್ಣನ್ನು ಸ್ವಲ್ಪ ಹಾಕಿದ್ದೀನಿ ಸರ್ ಇದಕ್ಕೆ. ನನ್ನ ಲ್ಯಾಂಡು ಸ್ವಲ್ಪ ಫರ್ಟೈಲ್ ಇದರಿಂದ ಚೆನ್ನಾಗಿ ಬರ್ತಾ ಇದೆ ಸರ್.
ಹ್ಞೂ ಸರಿ, ಇದು ದಾಯ ಹೇಳಿದ್ವಲ್ಲ, ಯಾವ ಡೈರೆಕ್ಷನಲ್ಲಿ ನೋಡಿದ್ರು ಲೈನ್ಗೆ ಎಂಟಡಿ.
ಎಂಟಡಿ ಸರ್. ನೀವು ಯಾವುದೇ ಆ್ಯಂಗಲಲ್ಲಿ ನೋಡಿ ಏಯ್ಟ್ ಫೀಟ್ಸ್, ಏಯ್ಟ್ ಫೀಟು.
ನಾವು ಟೇಪ್ ಹಿಡಿದ್ರೆ ಎಂಟು ಎಂಟು. ಹ್ಞೂ
ಒಂದು ನಾರ್ಮಲ್ ಟ್ರ್ಯಾಕ್ಟರ್ ಆರಾಮಾಗಿ ಒಳಗಡೆ ಎಲ್ಲ ಹೋಗಿ ಉಳುಮೆ ಮಾಡಿ ಇದನ್ನು ಮಾಡ್ಬೋದು ಸರ್.
ಹ್ಞೂ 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 ಸರ್, ಈಗ ನಿಮ್ಮ ಪ್ರಕಾರ ಈಗ ಆಲ್ರೆಡಿ ಈ ಗಿಡ ನೋಡಿದ್ರೆ ಇನ್ನೊಂದು ವರ್ಷಕ್ಕೆ ಇದು ಶೃಂಗಾರ ಬರುತ್ತೆ ಅನ್ನೋ ಥರದಲ್ಲಿ ಅನಿಸ್ತಾ ಇದೆಯಲ್ಲ, ಬೇಕಲ್ವಾ, ಕಳಿಬೇಕು.
ಇಲ್ಲ, ಮೂರುವರೆ ವರ್ಷ, ಇನ್ನೊಂದು ವರ್ಷ ಕಳಿಬೇಕು ಸರ್. ಕಳೆದ ಮೇಲೆ ಬರುತ್ತೆ ಸರ್.
ಹ್ಞೂ
ಮೂರುವರೆ ನಾಲ್ಕು ವರ್ಷಕ್ಕೆ ನನಗೆ.
ಮತ್ತೆ ಏನಾದಕ್ಕಿಂತ ಸರ್ ಸರ್ ನೀವು ನೀರಿನ ವ್ಯವಸ್ಥೆ ಒಂದು ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹೌದು ಸರ್, ಇದು ಲೇಟೆಸ್ಟ್ ನಮ್ಮ ಬ್ರದರ್ ಒಬ್ರು ಗೋವಿಂದಪ್ಪ ಅಂತಿದ್ದಾರೆ
ಇದು ಈಗ ಡ್ರಿಪ್ ಇರಿಗೇಷನ್ಗಿಂತಲೂ ಇದೇನು ಡಿಫ್ರೆನ್ಸ್ ಸರ್ ಈಗ?
ಸರ್. ಬಟ್ ಡ್ರಿಪ್ಗೆ ಅಂದರೆ ಏನಾಗುತ್ತೆ, ಆ ಪೈಪ್ಲೈನ್ ಹಾಕಿ ಉಳುಮೆ ಮಾಡುವಾಗ ತೆಗಿಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಭೂಮಿ ಒಳಗಡೆ ಎರಡು ಅಡಿ ಒಳಗಡೆ ನಾನು ಪೈಪ್ಲೈನ್ ತಂದಿದ್ದೀನಿ, ಇಲ್ಲಿ ಬಿಟ್ಟಿದ್ದೀನಿ.
ಹ್ಞೂ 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 ವೇಸ್ಟ್ ಆಗಲ್ಲ.
ಒಂದು ಡ್ರಾಪನ್ನು ಇದು ನೀರು ಹೋಗೋದಿಲ್ಲ ಸರ್, ಇದು ವೇಸ್ಟ್ ಆಗೋದಿಲ್ಲ.
ಹ್ಞೂ
ಎಕ್ಸಾಕ್ಟ್ ಕರೆಕ್ಟಾಗಿ ಗಿಡಕ್ಕೆ ಬೀಳುತ್ತೆ ಸರ್ ಇದು.
ಹ್ಞೂ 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 ಓಕೆ.
ಈ ಈ ಥರ ಗಿಡಕ್ಕೆ ಬೀಳೋದ್ರಿಂದ ಸುತ್ತ ಗುಂಡಿ ಮಾಡಿದ್ದೀನಿ. ಈಗ ಮಳೆ ಬಂದು ಸ್ವಲ್ಪ ಇದಾಗಿದೆ, ಅದರಿಂದ ಒಂದು ಡ್ರಾಪ್ ಏನು ವೇಸ್ಟ್ ಆಗೋದಿಲ್ಲ ಸರ್.
ಹ್ಞೂ ಮತ್ತು ನಾವು ಕ್ಲೀನಿಂಗ್ ಸಹ ಮಾಡ್ಕೋಬೋದು, ಏನಾದರೂ ಸ್ಕೇಲಿಂಗ್ ಅಂಶ ಮತ್ತು.
ಕ್ಲೀನ್ ಮಾಡ್ಕೋಬೋದು ಸರ್. ಅದನ್ನು ಓಪನ್ ಮಾಡಿಬಿಟ್ರೆ ಕ್ಲೀನ್ ಈಸಿಯಾಗಿ ಆಗುತ್ತೆ ಸರ್.
ಹ್ಞೂ ಓಕೆ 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 ಅದೊಂದು.
ಅದು ಪೈಪ್ಲೈನ್ ಸ್ವಲ್ಪ ಅಲ್ಲಿ ಮೇಯ್ನ್ ಕನೆಕ್ಷನ್ ಇರುತ್ತೆ, ಅಲ್ಲಿ ವಾರಕ್ಕೊಂದ್ಸರಿ ಹದಿನೈದು ದಿನಕ್ಕೊಂದ್ಸರಿ ತೆಗೆದುಬಿಟ್ಟು ತೆಗೆದ್ರೆ ಡಸ್ಟು ಗಿಸ್ಟ್ ಏನಾದ್ರು ಬಂದಿದ್ರೆ ಕ್ಲಿಯರ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಸಮಸ್ಯೆ ಇಲ್ಲ ಸರ್. ಇದು ಭಾಳ ಇನಿಷಿಯಲ್ ಸ್ವಲ್ಪ ಕಾಸ್ಟ್ ಆಗುತ್ತೆ, ಬಟ್ ಪ್ರಾಬ್ಲಮ್ ಇರೋದಿಲ್ಲ ಸರ್.
ಹ್ಞೂ
ರೈತನಿಗೆ ಪ್ರಾಬ್ಲಮ್ ಯಾವುದೂ ಇರೋದಿಲ್ಲ.
ಸರ್, ಈಗ ನೀವು ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ದಿವ್ಸಕ್ಕೊಮ್ಮೆ ಕೊಡ್ತೀರಾ?
ಇದು ಎರಡು ಮೂರು ದಿನಕ್ಕೊಂದ್ಸರಿ ಕೊಡ್ತಾ ಇದ್ದೀನಿ ಸರ್.
ಎರಡರಿಂದ ಮೂರು ದಿವ್ಸಕ್ಕೊಂದ್ಸರಿ ಕೊಡ್ತೀರಾ.
ಹೌದು ಸರ್.
ಎಷ್ಟು ಅಂತ ಎಷ್ಟು ಡ್ಯೂರೇಷನ್ ಸರ್?
ಯಾಕೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕೊಡ್ತೀನಿ ಸರ್.
ಇಪ್ಪತ್ತು ನಿಮಿಷ ಸಾಕು.
ಹೌದು ಸರ್.
ಅಷ್ಟರೊಳಗೆ
ಎಂಟೈರ್ ಡ್ರಾಪ್ ಕರೆಕ್ಟಾಗಿ ನಾನು ಗುಂಡಿ ಮಾಡಿರೋದ್ರಿಂದ ನನಗೆ ಜಾಸ್ತಿ ನೀರು ವೇಸ್ಟ್ ಆಗೋದಿಲ್ಲ ಸರ್.
ಹ್ಞೂ ಸರ್,
ಎಕ್ಸಾಕ್ಟ್ ಗಿಡಕ್ಕೆ ಬೀಳುತ್ತೆ ಸರ್, ಅದರಿಂದ ಏನು ಸಮಸ್ಯೆ ಇಲ್ಲ.
ಆ ಥರದಲ್ಲಿ ನಿಮ್ಮ ಈ ಒಂದು ಅಡಿಕೆ ಬೆಳೆ ಇಷ್ಟು ಕಡಿಮೆ ಅವಧಿಯೊಳಗೆ ಇಷ್ಟು ಚೆನ್ನಾಗಿ ಬರೋದಕ್ಕೆ ಅದು, ಯಾಕಂದರೆ ಕಳೆದ ಬೇಸಿಗೆಲಂತೂ ತುಂಬ ಬಿಸಿಲಿತ್ತು, ತುಂಬ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಆ ಟೈಮಲ್ಲಿ ನನಗೆ ಒಂದೇ ಬೋರು ನನಗೆ ಕಾಯ್ತು ಸರ್ ನನ್ನನ್ನು.
ಹ್ಞೂ ಹ್ಞೂ ಹ್ಞೂ
ಹಗಲು ಅದು ಈ ಕರೆಂಟ್ ಫ್ಲಕ್ಚುಯೇಷನ್ ಇರೋದ್ರಿಂದ.
ಇಷ್ಟು ಅಡಿಕೆ ಹಾಕಿದ್ದೀರಾ, ಪ್ಲಸ್ ಆ ಕಡೆ ತೆಂಗಿದೆ, ಮತ್ತು ಡ್ರ್ಯಾಗನ್ ಇದೆ, ಪಪ್ಪಾಯ ಇದೆ, ಇಷ್ಟಕ್ಕೂ ಹ್ಞೂ
ಹೌದು, ಇನ್ನೂರೈವತ್ತು ತೆಂಗಿದೆ ಸರ್, ಒಂದು ಸಾವಿರ ಅಡಿಕೆ ಗಿಡ ಇದೆ, ಒಂದು ಎರಡೂವರೆ ಸಾವಿರ ಪಪ್ಪಾಯ ಇದೆ ಸರ್. ಅಲ್ಲ, ಎರಡೂವರೆ ಸಾವಿರ ಡ್ರ್ಯಾಗನ್ ಫ್ರೂಟ್ ಇದೆ, ಐದುನೂರ ಅರವತ್ತು ಪಪ್ಪಾಯ ಇದೆ ಸರ್.
ಹ್ಞೂ ಹ್ಞೂ ಇಷ್ಟಕ್ಕೂ ಮೇಂಟೆನೆನ್ಸ್ ಮೇಂಟೆನೆನ್ಸ್ ಹ್ಞೂ ಅಡಿಕೆ ಮಾತ್ರ ತುಂಬ ಅದ್ಭುತ ಸರ್.
ಇಷ್ಟಕ್ಕೆ ನನಗೆ ಒಂದೇ ಒಂದು ಬೋರ್ ಬೋರ್ವೆಲ್ಲು ನನ್ನ ಫೀಲ್ಡ್ ಆಯಿತು ಸರ್, ಫೀಲ್ಡ್ ಆಯಿತು ಸರ್.
ಇಂಟರ್ ಕ್ರಾಪ್ ಏನಾರು ಮಾಡಿದ್ರ ಮೊದಲು?
ಇಲ್ಲ ಸರ್, ಏನು ಮಾಡಿಲ್ಲ.
ಮಾಡಿಲ್ಲ.
ಈಗ ನಾನು ಇದನ್ನು ಹಾಕ್ಬೇಕು ಅಂತಿದ್ದೀನಿ ಸರ್, ಗೊಬ್ಬರದ ಗಿಡಗಳು ಹಾಕಬೇಕು ಅಂತ ತಂದು ಬೀಜ ತಂದು ಇಟ್ಟಿದ್ದೀನಿ.
ಹ್ಞೂ ಗೊಬ್ಬರದ ಗಿಡ. ಓಕೆ, ಮಿಡ್ಲಲ್ಲಿ ಮಧ್ಯದಲ್ಲಿ.
ಈಗ ಹಾಕ್ತೀನಿ ಸರ್, ಈಗ ಹಾಕ್ತೀನಿ ಸರ್.
ಹ್ಞೂ
ಒಂದು ರೌಂಡು ರೋಟ್ ಹೊಡೆಸ್ಬಿಟ್ಟು ಇದ್ರಲ್ಲಿ ಗೊಬ್ಬರದ ಗಿಡ ಹಾಕ್ತಾಯಿದ್ದೀನಿ ಸರ್.
ಹ್ಞೂ ಸರ್, ಗೊಬ್ಬರದ ಗಿಡಕ್ಕೆ ಹಾಕ್ತೀರಾ?
ಹಾಂ, ಅಲ್ಲೇ ರೋಟ್ ಹೊಡೆದು ಬಿಡ್ತೀನಿ.
ಅದು ಹಾಕಿ. ಹಾಂ, ಓಕೆ.
ಕೆಲವು ಯಾವುದೋ ಒಂದಿಷ್ಟು ಕಿತ್ಕೊಂಡ್ಬಿಟ್ಟು ಉಳಿದಿದ್ದು ಪೂರ್ತಿ ಇಲ್ಲೇ ಮಲ್ಚಿಂಗ್ ಮಾಡ್ಬಿಡ್ತೀನಿ.
ಹ್ಞೂ ಓಕೆ, ಆ ಉದ್ದೇಶಕ್ಕೆ ಒಟ್ಟು ಭೂಮಿ ಕಂಪ್ಲೀಟ್ ಎಲ್ಲ ಮುಚ್ಚಿಗೆ ಮುಚ್ಚಿಗೆ ಮಾಡೋಂಥ ಒಂದು ಪ್ರಯತ್ನ ಮಾಡೋದು.
ಇಲ್ಲಿ ಪೂರ್ತಿ ಇದಕ್ಕಾಗಿನೇ, ಯಾಕೆ ಮತ್ತೆ ಗೊಬ್ಬರ ಅವಶ್ಯಕತೆ. Hundred percent sir, hundred percent yes sir.
ಅದು ವಾಟರ್ ಸೇವಿಂಗ್ ಮುಚ್ಚಿಗೆ ಇದೆಯಲ್ಲ, ಮಲ್ಚಿಂಗ್ ಟೆಕ್ನಾಲಜಿ ಇದೆಯಲ್ಲ, ಭಾಳಷ್ಟು ಇಂಪಾರ್ಟೆಂಟ್.
ಹ್ಞೂ, ಮಲ್ಚಿಂಗ್ ಇಲ್ಲೇ ಮಾಡ್ತೀನಿ ಸರ್.
ಓಕೆ.
ಅದು ಐದು ಆರು ಥರ ಗಿಡ ತಂದಿದ್ದೀನಿ ಸರ್, ಗೊಬ್ಬರದ ಬೀಜಗಳೆಲ್ಲ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಪೂರ್ತಿ ಇಲ್ಲಿ ಹಾಕ್ಬಿಡ್ತೀನಿ ಸರ್, ಅಡಿಕೆ ತೆಂಗೊಳಗಡೆ.
ಸರ್, ಅಡಿಕೆಗೆ ಸಂಬಂಧಪಟ್ಟಂಗೆ ಯಾವುದೋ ಔಷಧಿಗಳು ಏನಾದರೂ?
ಇಲ್ಲ ಸರ್, ಅಂತ ಏನು ಮೇಜರ್ ಯಾವುದು ಈ ಗಳಿಗೆವರೆಗೂ ನಾನು ಯಾವುದೂ ಔಷಧಿ ಹೊಡೆದಿಲ್ಲ ಸರ್.
ಯಾವುದೂ ಇಲ್ಲ, ಹೊಡೆದೇ ಇಲ್ಲ.
ಇಲ್ಲ ಸರ್,
ಹ್ಞೂ ಹ್ಞೂ
ಗೊಬ್ಬರ ಗೌರ್ಮೆಂಟ್ ಗೊಬ್ಬರ ಸ್ವಲ್ಪ ಕೊಟ್ಟಿದ್ದೀನಿ ಸರ್.
ಹ್ಞೂ
ನಾನೇನಿದ್ರು ಕೋಳಿ ಗೊಬ್ಬರ, ದನವಿನ ಗೊಬ್ಬರ ಇದನ್ನು ಮಿಕ್ಸ್ ಮಾಡಿಬಿಟ್ಟು ರೆಡ್ ಮಣ್ಣು, ಕೆಂಪು ಮಣ್ಣು ತಂದಿದ್ದೀನಿ, ಕೆಬ್ಬೆ ಮಣ್ಣನ್ನು ಅದನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ ಸರ್ ಅಷ್ಟೇ.
ಹ್ಞೂ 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 ಹೌದು. ಹ್ಞೂ ಓಕೆ, ತುಂಬ ಚೆನ್ನಾಗಿ ಬಂದಿದೆ ಸರ್. ಅಷ್ಟು ಅಲ್ಪ ಅವಧಿ ಒಳಗೆ ಎರಡು ವರ್ಷದಲ್ಲಿ ಅಷ್ಟು ಇಡೀ ಒಂದು ಅಡಿಕೆ ತೋಟದ ಥರ ಆಗೋಗ್ಬಿಟ್ಟಿದೆ, ಗಿಡ ಹೋಗಿ ತೋಟದ ಥರ ಕಾಣಿಸ್ತಾ ಇದೆ.
ಎರಡು ವರ್ಷಕ್ಕೆ ಬಂದಿದೆ ಸರ್ ಇದು. ಹೌದು ಸರ್, ಹೌದು ಸರ್.
ತುಂಬ ಒಳ್ಳೆ ಕೆಲಸ ಆಗಿದೆ. ನಿಮ್ಮ ಇದು ಸಾಧನೆಗೆ ನಿಮಗೆ ಒಂದು ಅಭಿನಂದನೆ Sir.
Thank you sir.
ಈಗ ಅಡಿಕೆ ಬಗ್ಗೆ ಒಂದಷ್ಟು, ಯಾಕಂದರೆ ಇಷ್ಟು ಸಣ್ಣ ಅವಧಿಯೊಳಗೆ ಈ ಒಂದು ಪ್ರದೇಶದಲ್ಲಿ ಬೆಳೆದ್ರಿಂದ ಖಂಡಿತ ಆಶ್ಚರ್ಯ ಆಗುತ್ತೆ. ನಿಮ್ಮನ್ನು ಸಂಪರ್ಕ ಮಾಡಬೇಕಂತ ವೀಕ್ಷಕರು ನಿಮ್ಮ ನಂಬರ್
ನಾನು ಜಗದೀಶ್ ಅಂತ. ನನ್ನ phone number double seven six zero five eight four two eight four. ಯಾವಾಗ ಫೋನ್ ಮಾಡಿದರೂ ನನಗೆ ತಿಳಿದಿರೋ ಮಾಹಿತಿನ ತಮ್ಮ ಜೊತೆ ಹಂಚ್ಕೋತೀನಿ.
ಸರ್, ಯಾವ್ದಾದ್ರು ಎನಿ ಟೈಮಾ, ಯಾವ್ದಾದ್ರು ಸಂಜೆ ಬೆಳಿಗ್ಗೆ ಯಾವ ಟೈಮ್ ಬೇಕಾದ್ರೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಏನು ತೊಂದರೆ ಇಲ್ಲ, ಹಂಚ್ಕೋತೀನಿ.
ಓಕೆ ಸರ್, ಧನ್ಯವಾದ sir.
Thank you, thank you sir.
ನಮಸ್ತೆ.
ಗೊತ್ತು ಸರ್. ಸಂಪೂರ್ಣ ಯೂನಿವರ್ಸಿಟಿ ನಾವೆಲ್ಲ ತಗೊಂಡು ಟ್ವೆಂಟಿ ಟು ಬ್ಯಾಚ್ಮೇಟ್ಸ್ ಮೊನ್ನೆಲ್ಲ ಜಾಯ್ನ್ ಆಗಿ.
Skiran. ಇವರು ಭೈರಪ್ಪ, ಇವರು ಎಮ್ ಎಸ್ ಸಿ ನಮ್ಮ ಜೊತೆ ಮಾಡಿದ್ರು, ಎಮ್ ಫಿಲ್.